ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಬೆಟ್ಟದ ನಲ್ಲಿಕಾಯಿಂದ ಈ ರೀತಿ ಒಂದು ಸಿಹಿ ಮಾಡಿದ್ದೀನಿ. ಅದಕ್ಕೆ ಏನು ಹೆಸರಿಡಬೇಕಂತ ಗೊತ್ತಿಲ್ಲ. ಸಿಹಿ ಅಂದರೆ ಇದು ಪೂರ ಸಿಹಿನೇ ಇರಲ್ಲ, ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಕೆ ಜಿ ನಾನು ಬೆಟ್ಟದ ನಲ್ಲಿಕಾಯಿ ತೊಗೊಂಡಿದ್ದೀನಿ. ಈಗ ಸೀಸನ್ ಇದೆ ಅಲ್ಲ, ಒಳ್ಳೆ ಬೆಟ್ಟದ ನಲ್ಲಿಕಾಯಿ ಸಿಗ್ತಾಯಿದೆ. ಬೆಟ್ಟದ ನಲ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಕಪ್ಪು ಕಪ್ಪಗಿರುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಆಮೇಲೆ ಈ ರೀತಿ ತುರಿತಾ ತುರಿಬೇಕು. ತುರಿದ್ಬಿಟ್ಟು ಬೀಜನೆಲ್ಲ ತೆಗೆದಿಡ್ತೀನಿ. ನೋಡಿ, ಇಷ್ಟ ಆಗಿದೆ ಅರ್ಧ ಕೆ ಜಿ ನಲ್ಲಿಕಾಯಿ. ಈಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ತುರಿದಿರೋಂಥ ನಲ್ಲಿಕಾಯಿ. ಸ್ವಲ್ಪ ತಳ ದಪ್ಪ ಇರೋಂಥ ಪಾತ್ರೆ ತೊಗೊಂಡ್ರೆ ಒಳ್ಳೆಯದು. ಅರ್ಧ ಕೆ ಜಿ ನಲ್ಲಿಕಾಯಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ಸ್ವಲ್ಪ ದಪ್ಪ ದಪ್ಪ ಕುಟ್ಬಿಟ್ಟು ಹಾಕಿದ್ದೀನಿ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರೇನು ಹಾಕೋದು ಬೇಡ, ಇದರಲ್ಲಿ ನೀರು ಬಿಟ್ಕೊಳತ್ತೆ. ತುರಿವಾಗಲೇ ಬೆಟ್ಟದ ನಲ್ಲಿಕಾಯಲ್ಲಿ ಸುಮಾರು ನೀರು ಬಿಡುತ್ತೆ, ಮತ್ತು ಇದು ಬೇಯಿಸುವಾಗಲೂ ನೀರು ತುಂಬ ಬಿಟ್ಕೊಳ್ಳುತ್ತೆ. ಸರಿಯಾಗಿ ಮಿಕ್ಸ್ ಮಾಡಿ ಶುರುವಿಂದ ಕೊನೆವರೆಗೂ ಇದು ಲೋ ಫ್ಲೇಮಲ್ಲಿನೇ ಮಾಡಬೇಕು. ಚೆನ್ನಾಗಿ ನಿಧಾನವಾಗಿ ಬೆಲ್ಲದ ಜೊತೆ ಬೇಯಬೇಕಿದು. ನೋಡಿ, ಈಗ ಬೆಲ್ಲ ಕರಗಿ ಈ ರೀತಿಯಾಗಿದೆ. ಲೋ ಫ್ಲೇಮಲ್ಲಿ ನಾನು ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ. ಆ ಸ್ಟೀಮಲ್ಲಿ ಕೂಡ ಸ್ವಲ್ಪ ನೀರು ಬಿಡುತ್ತಲ್ಲ, ಅದೇ ನೀರಲ್ಲಿನೇ ಬೇಯಬೇಕು. ಮತ್ತು ಎಕ್ಸ್ಟ್ರಾ ಬೇರೆ ನೀರೇನು ಹಾಕೋದು ಬೇಡ. ನೋಡಿ, ಇದರಲ್ಲೇ ಎಷ್ಟೊಂದು ನೀರು ಬಿಟ್ಟಿದೆ. ಲೋ ಫ್ಲೇಮಲ್ಲಿನೇ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಹಿಡಿಯುತ್ತೆ ಇದು ಮಾಡೋದಕ್ಕೆ. ನೋಡಿ, ಮಧ್ಯ ಮಧ್ಯ ಹೀಗೆ ಕ ತೆಗೆದು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನೋಡಿ, ಇನ್ನೂ ಸ್ವಲ್ಪ ನೀರಿದೆ ಅನ್ನೋ ಟೈಮಲ್ಲಿ ಒಂದು ಐದು ಏಲಕ್ಕಿ ಕುಟ್ಬಿಟ್ಟು ಹಾಕಿದ್ದೀನಿ. ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ, ಒಂದು ಎರಡೇ ಎರಡು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಉಪ್ಪು ಜಾಸ್ತಿ ಹಾಕಬೇಡಿ, ರುಚಿಗೆ ಅಷ್ಟೇ ಒಂದೆರಡು ಚಿಟಿಕೆ ಹಾಕಿದ್ರೆ ಸಾಕು. ಈಗ ಅದಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿ ಮತ್ತು ನಾನು ಮುಚ್ಚಳ ಮುಚ್ಚಿ ಬಿಡ್ತೀನಿ ಲೋ ಫ್ಲೇಮಲ್ಲಿ. ಈಗ ನೋಡಿ, ನೀರಿನ ಅಂಶ ಎಲ್ಲ ಹೋಗಿದೆ. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಈ ರೀತಿ ಆಗಿದೆ. ಈಗ ಇದು ಆಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಳ್ಳೆ ನಲ್ಲಿಕಾಯಿ ಕೂಡ ಸಿಗ್ತಾಯಿದೆ ಈಗ. ಒಂದು ಸಲ ಟ್ರೈ ಮಾಡಿ, ಸ್ವಲ್ಪ ದಿನ ಇಟ್ಟು ಕೂಡ ತಿನ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಸ್ವಲ್ಪ ದಿನ ಇಟ್ಟು ಕೂಡ ತಿನ್ಬೋದು. ಈಗ ನೋಡಿ, ಇದಾಗಿದೆ. ಇದನ್ನು ಪೂರ ತಣ್ಣಗಾಗೋದಕ್ಕೆ ಬಿಡ್ತೀನಿ ನಾನು, ಸ್ಟವ್ ಆಫ್ ಮಾಡಿ. ಈಗ ನೋಡಿ, ತಣ್ಣಗಾದಮೇಲೆ ಈ ರೀತಿಯಾಗಿದೆ.
ಇದನ್ನು ಹೀಗೆ ಒಂದು ಡಬ್ಬಿಲಿ ಹಾಕಿಟ್ಟು ಯಾವಾಗ ಬೇಕೋ ಆವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.